Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ತರಕಾರಿ ಬಿರಿಯಾನಿ ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಕ್ವಾಂಟಿಟಿ ಪ್ರಕಾರ ನಾವು ನಾಲ್ಕು ಜನ ಇಲ್ಲ ಐದು ಜನಕ್ಕೆ ಆಗುವಷ್ಟು ನಾನು ತರಕಾರಿ ಬಿರಿಯಾನಿನ ನಾನು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ನೋಡಿ, ಅಕ್ಕಿನ ನಾನು ಒಂದು ಕಾಲು ಗ್ಲಾಸ್ ಅಕ್ಕಿನ ನೆನೆಸ್ತಾ ಇದ್ದೀನಿ ಮೊದಲು. ನೋಡಿ, ಕಾಲು ಗ್ಲಾಸು, ಒಂದು ಕಾಲು ಗ್ಲಾಸ್ ಅಕ್ಕಿ ಮಾತ್ರ ನಾನು ನೆನೆಸ್ತಾ ಇದ್ದೀನಿ. ಇದು ಒಂದು ಹತ್ತು ನಿಮಿಷ ನಾವು ನೆನೆಸೋಣ. ಅಂದರೆ ನಾವು ತರಕಾರಿ ಕಾಳುಗಳು ಎಲ್ಲನೂ ನಾವು ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಹೈ ಅಕ್ಕಿ ನೆನೆಯುತ್ತೆ. ಈಗ ಏನೇನು ಎಷ್ಟೆಷ್ಟು ಕ್ವಾಂಟಿಟಿ ತೆಗೆದುಕೊಂಡಿದ್ದೀನಿ ಅಂತ ನೋಡೋಣ. ನೋಡಿ, ಬಟಾಣಿ ಸ್ವಲ್ಪ ತೆಗೆದುಕೊಂಡಿದ್ದೀನಿ, ಎರಡು ಬೆಳ್ಳುಳ್ಳಿ ಮತ್ತು ನೋಡಿ ಇಷ್ಟುದ್ದ ಶುಂಠಿನ ನಾನು, ಅಂದರೆ ಎರಡು ಇಂಚು ಶುಂಠಿನ ನಾನು ಇಲ್ಲಿ ಎಲ್ಲ ಜಜ್ಜಿಟ್ಕೊಂಡಿದ್ದೀನಿ. ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನಾನು ತೆಗೆದುಕೊಂಡಿದ್ದೀನಿ. ಮತ್ತು ನೋಡಿ, ಮೊಗ್ಗು ಒಂದು ನಾಲ್ಕು ಮೊಗ್ಗು ಸಣ್ಣದಾಗಿರುವಂಥವು, ಒಂದು ಏಲಕ್ಕಿ ಕಾಯಿ, ಎರಡು ಚಕ್ಕೆ ಮತ್ತು ಆರು ಲವಂಗ ತೆಗೆದುಕೊಂಡಿದ್ದೀನಿ. ಸ್ವಲ್ಪ ಕಸ್ತೂರಿ ಮೇಥಿನ ತೆಗೆದುಕೊಂಡಿದ್ದೀನಿ. ಈಗ ನೋಡಿ, ಮಸಾಲೆ ಮಿಕ್ಸ್ ಮಸಾಲೆ ಪುಡಿ ಒಂದು ಸ್ಪೂನು, ಖಾರದ ಪುಡಿ ಮುಕ್ಕಾಲು ಸ್ಪೂನು, ಗರಂ ಮಸಾಲೆ ಪುಡಿ ಅರ್ಧ ಸ್ಪೂನು, ಬಿರಿಯಾನಿ ಮಸಾಲೆ ಪುಡಿ ಅರ್ಧ ಸ್ಪೂನು ಇಷ್ಟು ತೆಗೆದುಕೊಂಡಿದ್ದೀನಿ. ಪರ್ಫೆಕ್ಟಾದ ಅಳತೆಗಳಿಂದ ನಾನು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ನಾಲ್ಕು ಜನ ಎರಡು ಜನ ಇರುವಂಥವರು ಮಾಡಿಕೊಳ್ಳಿ ಅಂತ. ಇದು ಈರುಳ್ಳಿ ಒಂದು ಮೂರು ಈರುಳ್ಳಿ ದಪ್ಪಕ್ಕಿರೋದನ್ನು ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಅಷ್ಟೇ ಮೂರು ಟೊಮೆಟೊನ ದಪ್ಪಕ್ಕಿರೋದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಒಣಕೊಬ್ಬರಿ, ಅಂದರೆ ಒಂದು ಇಷ್ಟು ಅಗಲ ಒಣಕೊಬ್ಬರಿ ಈ ಪುದೀನ ಕೊತ್ತಂಬರಿನಲ್ಲಿ ಅರ್ಧ ತೆಗೆದುಕೊಂಡು ನಾನು ನೀರು ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಆಲೂಗಡ್ಡೆ, ಕ್ಯಾರೆಟು, ಕಾಲಿಫ್ಲವರು, ಬೀನ್ಸು ಇಷ್ಟನ್ನು ನಾನು ಅರ್ಧ ಕೆ ಜಿಯಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾವು ತರಕಾರಿ ಎಷ್ಟು ಹಾಕಿದರೆ ಅಷ್ಟು ವೆಜ್ ಬಿರಿಯಾನಿ ಟೇಸ್ಟ್ ಆಗಿರುತ್ತೆ ಫ್ರೆಂಡ್ಸ್, ತುಂಬಾ ಟೇಸ್ಟ್ ಆಗಿರುತ್ತೆ. ಬನ್ನಿ ನೋಡೋಣ ವೆಜ್ ಬಿರಿಯಾನಿ ಮಾಡೋದನ್ನು. ನಾವು ಕುಕ್ಕರನ್ನು ಇಟ್ಕೊಂಡು ಎಲ್ಲ ಫ್ರೈ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅಕ್ಕಿ ಹತ್ತು ನಿಮಿಷ ಆಗುತ್ತೆ, ಅಷ್ಟರಲ್ಲಿ ನೆಂದೋಗುತ್ತೆ. ನಾವು ಅಕ್ಕಿನ ಹಾಗೆ ತೊಳೆದು ಉಪಯೋಗಿಸ್ಕೋಬೋದು. ಈಗ ಸ್ಟವನ್ನು ಹಚ್ಚಿಕೊಂಡು ಒಂದು ಐದು ಸ್ಪೂನಷ್ಟು ಆಯಿಲನ್ನು ಹಾಕೋಣ.
ಒಂದು ಐದು ಸ್ಪೂನಷ್ಟು ಹಾಕಬೇಕಾಗತ್ತೆ, ಯಾಕಂದರೆ ಬಿರಿಯಾನಿಗೆ ಆಯಿಲ್ ಒಂದು ಸ್ವಲ್ಪ ಚೆನ್ನಾಗಿ ಹಿಡಿಬೇಕು. ಮೊದಲು ಮೊಗ್ಗನ್ನು ಸೇರಿಸ್ತಾ ಇದ್ದೀನಿ. ಒಂದು ಏಲಕ್ಕಿ ಕಾಯಿನ ಹಾಕ್ತಾಯಿದ್ದೀನಿ, ಎರಡು ಚಕ್ಕೆನ ಹಾಕ್ತಾಯಿದ್ದೀನಿ, ಮತ್ತು ಆರು ಲವಂಗ ಪೀಸನ್ನು ನಾನು ಕೂಡ ಸೇರಿಸ್ತಾ ಇದ್ದೀನಿ. ಇಷ್ಟು ಕೂಡ ಫ್ರೈ ಆಗಲಿ. ಈಸಿಯಾಗಿ ಕಲ್ತ್ಕೋಬೋದು ಫ್ರೆಂಡ್ಸ್. ಯಾರಾದರೂ ಹೊಸದಾಗಿ ಕಲಿಯುವಂತಹ ಹೆಣ್ಮಕ್ಳು ಹೊಸದಾಗಿ ಮದುವೆಗಳಾಗಿ ಬಂದಿರ್ತಾರೆ, ಇದು ವೆಜ್ ಬಿರಿಯಾನಿ ಮಾಡೋಕ್ಕೆ ಬರೋದಿಲ್ಲ ಅಂತಹ ಹೆಣ್ಮಕ್ಳು ಕ್ವಾಂಟಿಟಿ ಪ್ರಕಾರ ತೋರಿಸ್ಕೊಡ್ತಾ ಇದ್ದೀನಿ. ಚೆನ್ನಾಗಿ ಕಲ್ತ್ಕೊಂಡು ಮಾಡ್ಕೊಳ್ಳಿ. ನೀವು ನಾಲ್ಕು ಜನ ಇಲ್ಲ ಐದು ಜನ ತಿನ್ಬೋದು ಆರಾಮಾಗಿ. ನಾನು ಅಕ್ಕಿ ಕೂಡ ಸೋನಾ ಮಸೂರ ಅಕ್ಕಿನೇ ತೆಗೆದುಕೊಂಡಿರೋದು. ಈಗ ನಾವು ಈರುಳ್ಳಿನ ಸೇರಿಸೋಣ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ, ತುಂಬ ಹೊತ್ತು ಏನು ಬೇಕಾಗಿಲ್ಲ, ಒಂದು ನಿಮಿಷ ಫ್ರೈ ಆದರೆ ಸಾಕು. ಅದರ ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಈಗ ಅದರ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾವು ಈರುಳ್ಳಿ ಜೊತೆಗೇ ಮೊದಲು ಸೇರಿಸ್ಬೇಕಾಗತ್ತೆ. ಈರುಳ್ಳಿ ಜೊತೆಗೆ ಸೇರಿಸಿದ್ರೆ ಒಳ್ಳೆ ಘಮ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈಗ ಟೊಮೆಟೊ ನಾವು ಕಟ್ ಮಾಡಿರುವಂಥದ್ದು ಸೇರಿಸೋಣ. ಇದು ಅಷ್ಟೇ ಒಂದು ನಿಮಿಷ ಫ್ರೈ ಆದರೆ ಸಾಕು, ತುಂಬ ಹೊತ್ತು ಬೇಕಾಗಿಲ್ಲ. ನೀವು ಟೈಮ್ ನೋಡಿಕೊಂಡೇ ಬೇಕಂದರೆ ಮಾಡ್ಕೋಬೋದು ಬಿರಿಯಾನಿ. ಈಗ ಕಸ್ತೂರಿ ಮೇಥಿನ ಸ್ವಲ್ಪ ಸೇರಿಸಿ ಒಂದೇ ಒಂದು ಸೆಕೆಂಡಷ್ಟು ಹಾಗೆ ಫ್ರೈ ಮಾಡೋಣ ಅಷ್ಟೇ. ಈಗ ಮಸಾಲೆ ಪುಡಿಗಳು ನಾನು ತೋರಿಸಿದಷ್ಟು ಆ ನಾಲ್ಕು ಮಸಾಲೆ ಪುಡಿಗಳನ್ನು ಸೇರಿಸ್ತಾ ಇದ್ದೀನಿ. ಇವು ಅಷ್ಟೇ ಒಂದು ಅರ್ಧ ನಿಮಿಷ ಫ್ರೈ ಆಗಬೇಕಷ್ಟೇ. ಈಗ ಸಿಮ್ಮನ್ನು ಸ್ವಲ್ಪ ಡೌನ್ ಮಾಡ್ಕೊಳ್ಳಿ, ಯಾಕಂದರೆ ಮಸಾಲೆ ತಲ ಹತ್ಬೋದು, ಅದರಿಂದಾಗಿ ಸ್ವಲ್ಪ ಸಿಮ್ಮನ್ನು ಡೌನ್ ಮಾಡಿಕೊಂಡು ಕಲಿಸ್ಕೊಳ್ಳಿ. ಈಗ ನಾವು ಮಿಕ್ಸ್ ಮಾಡಿಕೊಂಡಂತಹ ಪುದೀನ, ಕೊತ್ತಂಬರಿ ಮತ್ತು ಒಣ ಕೊಬ್ಬರಿನ ಪೇಸ್ಟನ್ನು ಸೇರಿಸೋಣ. ನೀವು ಬೇಕಂದರೆ ಹಸಿ ಕೊಬ್ಬರಿ ಕೂಡ ಉಪಯೋಗಿಸ್ಕೋಬೋದು, ತುಂಬಾ ಟೇಸ್ಟಾಗಿರುತ್ತೆ ಹಸಿದಾಗಲಿ ಒಣಗಿದ್ದಾಗಲಿ. ಇದು ಅಷ್ಟೇ ಅರ್ಧ ನಿಮಿಷ ಹಾಗೆ ಫ್ರೈ ಮಾಡಿಕೊಂಡ್ರೆ ಸಾಕು. ಸಿಮ್ಮಲ್ಲೇ ಫ್ರೈ ಮಾಡಿ.
ನೀವು ಪೇಸ್ಟನ್ನು ಹಾಕಿದಾಗ ಸ್ವಲ್ಪ ನೀರನ್ನು ಲಾಸ್ಟ್ನಲ್ಲಿ ಆ ಪಾತ್ರೆಯಲ್ಲಿ ಹಾಕಿ ಸೇರಿಸಿ, ಆವಾಗ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದೋಗುತ್ತೆ ಒಂದು ಅರ್ಧ ನಿಮಿಷದಲ್ಲೇ. ನೋಡಿ, ಈ ರೀತಿ ಪೇಸ್ಟ್ ಆಗಿಬಿಡುತ್ತೆ. ಈಗ ನಾವು ತರಕಾರಿಗಳೆಲ್ಲ ಸೇರಿಸೋಣ. ಅರ್ಧ ಕೆ ಜಿ ತೆಗೆದುಕೊಂಡಿದ್ದೀನಿ. ನೀವು ತರಕಾರಿ ಜಾಸ್ತಿ ಇದ್ದರೆ ತೆಗೆದುಕೋಬೋದು, ಇಲ್ಲ ಅಂದರೆ ಅರ್ಧ ಕೆ ಜಿ ಕಡಿಮೆ ಇದ್ರೂ ತೆಗೆದುಕೋಬೋದು. ಅರ್ಧ ಕೆ ಜಿ ತೆಗೆದುಕೊಂಡ್ರೆ ನೀವೇನಾಗುತ್ತೆ ಅಂದರೆ ಐದು ಜನಕ್ಕೆ ತುಂಬಾ ಚೆನ್ನಾಗಿ ಟೇಸ್ಟಾಗಿ ತಿನ್ಬೋದು. ತರಕಾರಿ ಹಾಕಿದಷ್ಟು ಒಳ್ಳೆ ಬಿರಿಯಾನಿ ಸೂಪರಾಗಿರುತ್ತೆ. ಈಗ ನಾವು ತರಕಾರಿ ಜೊತೆಗೆ ನೋಡಿ ಬಟಾಣಿ ನೆನೆಸಿರೋದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದನ್ನು ನಾವು ತುಂಬಾ ಫ್ರೈ ಮಾಡಬೇಕಾಗಿಲ್ಲ, ಸುಮ್ಮನೆ ಒಂದು ಕಾಲು ನಿಮಿಷದಷ್ಟೊತ್ತು ಹಾಗೆ ಈ ರೀತಿ ನಾವು ಮಿಕ್ಸ್ ಮಾಡಿದರೆ ಸಾಕು. ತುಂಬ ಹೊತ್ತು ಮಿಕ್ಸ್ ಮಾಡೋಂಗಿಲ್ಲ. ಈಗ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಸೇರಿಸೋಣ. ಒಂದು ಹಿಡಿ ಪುದೀನ, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪಾದರೂ ಸಾಕಾಗುತ್ತೆ. ನೀವೇನು ಹೆಚ್ಚಾಗಿ ಹಾಕಬೇಕಾಗಿಲ್ಲ. ಆ ಒಂದೇ ಹಿಡಿನಲ್ಲಿ ಅರ್ಧ ಅರ್ಧ ತೆಗೆದುಕೊಂಡು ನೀವು ಕೊಬ್ಬರಿ ಜೊತೆ ಮಿಕ್ಸ್ ಮಾಡ್ಕೊಳ್ಳಿ, ಸಾಕು. ಬ್ಯಾಚುಲರ್ಗಳು ಮಾಡ್ಕೋಬೇಕಾದ್ರೂ ಕೂಡ ಐದು ಜನ ತಿನ್ಬೋದು. ಐದು ಜನನೂ ಒಂದು ಟೈಮ್ಗೆ ಆಗುತ್ತೆ. ಇಬ್ಬರಾದರೆ ಎರಡು ಟೈಮ್ ತಿನ್ಬೋದು. ಬ್ಯಾಚುಲರ್ಸ್ ಕೂಡ ತುಂಬಾ ಒಳ್ಳೆಯ ಬಿರಿಯಾನಿ ಅಂತ ಮಾಡೋಕ್ಕೆ ಹೇಳ್ಬೋದು. ಈಗ ನಾನು ಅಕ್ಕಿನ ಸೇರಿಸ್ತಾ ಇದ್ದೀನಿ. ಈ ಅಕ್ಕಿ ಕೂಡ ನಾವು ಸುಮ್ಮನೆ ಹಾಗೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ತರಕಾರಿ ಜೊತೆ ಮಿಕ್ಸ್ ಆಗಲಿ ಅಂತ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾವು ನೀರನ್ನು ಸೇರಿಸೋಣ. ಒಂದು ಕಾಲು ಗ್ಲಾಸ್ ಒಂದು ಕಾಲು ಗ್ಲಾಸಷ್ಟು ನೀರನ್ನು ಸೇರಿಸ್ಬೇಕು. ಮತ್ತು ಒಂದು ಕಾಲು ಗ್ಲಾಸ್ ಒಂದು ಕಾಲು ಗ್ಲಾಸ್ಗಿಂತ ಸ್ವಲ್ಪ ಎಕ್ಸ್ಟ್ರಾ ನೀರನ್ನು ಸೇರಿಸ್ಬೇಕು. ಯಾಕಂದರೆ ಪಲಾವು ಮೆತ್ತಗೆ ಸ್ಮೂತಾಗಿ ತುಂಬಾ ಚೆನ್ನಾಗಾಗುತ್ತೆ. ನಾನು ಹಸಿಮೆಣಸಿನ್ಕಾಯನ್ನು ಉಪಯೋಗಿಸ್ತಾ ಇಲ್ಲ, ಯಾಕಂದರೆ ಪ್ರತಿಯೊಬ್ಬರು ಈಗ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಅಂತ ಹೇಳಿ ಹಸಿಮೆಣಸಿನ್ಕಾಯನ್ನು ಯೂಸ್ ಮಾಡ್ತಾ ಇಲ್ಲ ಯಾರು ಕೂಡ ಜಾಸ್ತಿ. ಅದರಿಂದಾಗಿ ನಾನು ಹಸಿಮೆಣಸಿನ್ಕಾಯನ್ನು ಉಪಯೋಗಿಸದಿರ ಖಾರದ ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯನ್ನು ನಾನು ಉಪಯೋಗಿಸಿದ್ದೀನಿ.
ಈಗ ನಾವು ತಕ್ಕಷ್ಟು ಉಪ್ಪನ್ನು ಸೇರಿಸೋಣ. ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ನೀವು ಉಪ್ಪು ಹಾಕೋಕ್ಕೆ ಬರದೇ ಇರೋರು ಸ್ವಲ್ಪ ನಿಮಗೆ ಎಷ್ಟು ಬೇಕು ಅಂತ ನಿಮಗೆ ಮನಸ್ಸಿಗೆ ಎಷ್ಟು ಬರುತ್ತೋ ಅಷ್ಟು ತಕ್ಕಷ್ಟು ಹಾಕಿ, ಮತ್ತೆ ಸ್ವಲ್ಪ ಹೊತ್ತಾದ ನಂತರ ಇದನ್ನು ಕುದಿಸಿದ್ದಾದಮೇಲೆ ರುಚಿ ನೋಡಿ ಹಾಕ್ಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡ್ಬೋದು. ನಾನು ಲಿಡ್ಡನ್ನು ಕ್ಲೋಸ್ ಮಾಡ್ತಾ ಇಲ್ಲ ಈಗ. ಇದು ಕುದಿ ಬರಬೇಕು ಚೆನ್ನಾಗಿ, ಅಕ್ಕಿ ಒಂದು ಸ್ವಲ್ಪ ಬೇಯೋ ತನಕ. ಅಕ್ಕಿಗೆ ನೀರು ಎಷ್ಟು ಹಾಕಬೇಕು ಅಂತ ಸರಿಯಾಗಿ ತೋರಿಸ್ಲಿಲ್ಲ ಅನ್ಕೋಬೇಡಿ, ಈಗ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಕಾಲು ಗ್ಲಾಸ್ ಒಂದು ಕಾಲು ಗ್ಲಾಸಷ್ಟು ಎರಡು ಸಲ ಹಾಕ್ಕೋಬೇಕಾಗುತ್ತೆ ನೋಡಿ. ಒಂದು, ಎರಡು, ನಾವು ಎಷ್ಟು ಅಕ್ಕಿ ತೆಗೆದುಕೊಂಡಿರ್ತೀವೋ ನೋಡಿ, ಕಾಲು ಗ್ಲಾಸು, ಮತ್ತು ಇನ್ನೊಂದು ಕಾಲು ಗ್ಲಾಸು, ಮತ್ತು ಒಂದು ಕಾಲು ಗ್ಲಾಸಷ್ಟು ಎಕ್ಸ್ಟ್ರಾ ತೆಗೆದುಕೊಂಡ್ರೆ ಮೃದುವಾಗಿ ತುಂಬ ಚೆನ್ನಾಗಾಗುತ್ತೆ ರೈಸು. ನೋಡಿ, ಇಷ್ಟು ನೀರು ನಾನು ಕುಕ್ಕರ್ಗೆ ಸೇರಿಸಿದ್ದೀನಿ. ನೀವು ಮಸಾಲೆ ರುಬ್ಬಕ್ಕೂ ಕೂಡ ತೆಗೆದಿಟ್ಕೊಂಡಂತಹ ನೀರನ್ನೇ ಉಪಯೋಗಿಸ್ಕೋಬೇಕಾಗತ್ತೆ. ನೋಡಿ, ಕುಕ್ಕರು ಸ್ವಲ್ಪ ಬೇಯಕ್ಕೆ ಸ್ಟಾರ್ಟ್ ಆಗಿದೆ, ಉಪ್ಪು ಎಲ್ಲ ಕರಗುತ್ತೆ. ಇವಾಗ ನೀವು ರುಚಿ ನೋಡ್ಕೋಬೋದು, ಕಡಿಮೆ ಇದೆಯಾ ಏನು ಅಂತ. ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಬೇಕಂದರೆ ಮತ್ತೆ ಹಾಕ್ಕೋಬೋದು. ನೋಡಿ, ಈ ರೀತಿ ಕುದಿಯುತ್ತೆ, ಅಕ್ಕಿನೂ ಕೂಡ ಈ ರೀತಿ ಬೆಂದಿರುತ್ತೆ. ಈ ಟೈಮ್ನಲ್ಲಿ ನೀವು ಲಿಡ್ಡನ್ನು ಕ್ಲೋಸ್ ಮಾಡ್ಕೋಬೇಕು. ನೋಡಿ, ಅಕ್ಕಿ ಅರ್ಧ ಬೆಂದಿದೆ. ಈಗ ನಾವು ಲಿಡ್ಡನ್ನು ಕ್ಲೋಸ್ ಮಾಡ್ಕೊಳ್ಳೋಣ. ನೀವು ಉಪ್ಪು ಏನಾದರೂ ಕಡಿಮೆ ಇದ್ದರೆ ಈ ರಸ ತೆಗೆದುಕೊಂಡು ನೋಡಿ, ರುಚಿ ನೋಡಿ, ಉಪ್ಪು ಕಡಿಮೆ ಇದ್ದರೆ ಹಾಕ್ಕೋಬೋದು. ಈಗ ನಾವು ಲಿಡ್ಡನ್ನು ಕ್ಲೋಸ್ ಮಾಡೋಣ. ಎರಡೇ ಎರಡು ವಿಜಲನ್ನು ಕೂಗಿಸ್ಕೊಳ್ಳೋಣ. ಎರಡು ವಿಜಲ್ ಆದರೆ ಸಾಕು. ನೋಡಿ, ನೀರು ಬರ್ತಾ ಇರುತ್ತೆ. ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಟ್ವೆಂಟಿ ಮಿನಿಟ್ಸ್ ಆದಮೇಲೆ ನಾನು ಇಪ್ಪತ್ತು ನಿಮಿಷದ ನಂತರ ಲಿಡ್ಡನ್ನು ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಬಿರಿಯಾನಿ, ವೆಜ್ ಬಿರಿಯಾನಿ. ಈಗ ನಾವು ಕಲಸುವ ಹಾಗಿಲ್ಲ, ತಟ್ಟೆಗೆ ಹಾಗೆ ಹಾಕ್ಕೋಬೋದು. Wow, super! ನೋಡಿದ್ರ, ಕಲಸುವ ಹಾಗೆ ಇಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ. ಬ್ಯಾಚುಲರ್ಸ್ಗಂತೂ ಹೊಸ್ದಾಗಿ ಕಲಿಯೋರ್ಗಂತೂ ತುಂಬಾ ಸಂತೋಷ ಆಗ್ಬಿಡುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ. ಬಾಕ್ಸ್ಗಳಿಗೆ ಹಾಕ್ಕೊಂಡು ನೀವು ಆಫೀಸ್ಗಳಿಗೆ ಕೂಡ ಹೋಗ್ಬೋದು.
ನೋಡಿ ಎಷ್ಟು ಚೆನ್ನಾಗಿದೆ ಬಿರಿಯಾನಿ. ಈಗ ನಾವು ಇದಕ್ಕೆ ಮೊಸರು ಬಜ್ಜಿ ಏನಾದರೂ ಬೇಕಂದರೆ ಮಾಡ್ಕೋಬೋದು, ಇಲ್ಲ ಅಂದರೆ ನೀವು ಹಾಗೆ ತಿನ್ಬೋದು. ತುಂಬಾ ಟೇಸ್ಟ್ ಆಗಿರುತ್ತೆ. ನಾನು ಸೌತೆಕಾಯಿ ಮಾತ್ರ ಹಾಕ್ತಾಯಿದ್ದೀನಿ. ಬಹಳ ಟೇಸ್ಟ್ ಆಗಿರುತ್ತೆ ಫ್ರೆಂಡ್ಸ್. ಬನ್ನಿ ಎಲ್ಲರೂ ತಿನ್ನೋಣ.